ನಮಸ್ಕಾರ. 2024ರಲ್ಲಿ SSLC ಪರೀಕ್ಷೆ ಬರೆದಿರುವಂತಹ ವಿದ್ಯಾರ್ಥಿಗಳು ಹಾಗೂ ಹಿಂದಿನ ವರ್ಷದಲ್ಲಿ ಅಂದ್ರೆ ಕಳೆದ ಎರಡು ಸಾಲಿನಲ್ಲಿ ಪರೀಕ್ಷೆ ಬರೆದಿರುವಂತಹ ಮತ್ತು ಅದಕ್ಕಿಂತಲೂ ಪೂರ್ವದಲ್ಲಿ ಪರೀಕ್ಷೆ ಬರೆದಿರುವಂತಹ ವಿದ್ಯಾರ್ಥಿಗಳಿಗೆ SSLC ಪರೀಕ್ಷೆ-2 ಬರೆಯುವುದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತದ್ದಾಗಿದೆ. ಈ SSLC ಪರೀಕ್ಷೆ-2ರ ವೇಳಾಪಟ್ಟಿ ಪ್ರಕಟಿಸಿರುವಂತದ್ದಾಗಿದೆ. ಅನುತ್ತೀರ್ಣರಾಗಿರುವಂತಹ ವಿದ್ಯಾರ್ಥಿಗಳು ಅಥವಾ ಈ ಒಂದು ಪರೀಕ್ಷೆಯಲ್ಲಿ ಕಡಿಮೆ ಅಂಕಗಳು ಬಂದಿವೆ, ಇನ್ನು ಅಂಕಗಳನ್ನ ಹೆಚ್ಚಿಗೆ ಮಾಡ್ಕೊಳ್ಬೇಕು ಅನ್ನೋ ಒಂದು ವಿದ್ಯಾರ್ಥಿಗಳಿಗೂ ಸಹ ಈ SSLC ಪರೀಕ್ಷೆ-2 ಅವಕಾಶ ಮಾಡಿಕೊಟ್ಟಿರುವಂತದ್ದಾಗಿದೆ. ಈ SSLC ಪರೀಕ್ಷೆ-2 June 7ರಿಂದ ಜೂನ್ 14ರವರೆಗೆ ನಡೀತಾ ಇರುವಂತದ್ದಾಗಿದೆ. ಈ ಪರೀಕ್ಷೆಯ ವೇಳಾಪಟ್ಟಿಗೆ ಸಂಬಂಧಿಸಿದಂತೆ ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ನೋಡ್ಕೊಂಡು ಬರೋಣ. ಯಾವ ದಿನಾಂಕದಂದು ಯಾವ ಪತ್ರಿಕೆಗಳಿರುವಂತದ್ದು ಮತ್ತು ಯಾವ ಸಮಯಕ್ಕೆ ನಡೆಯುವಂತದ್ದಾಗಿದೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. 2024ರ SSLC ಪರೀಕ್ಷೆ-2ರ ವೇಳಾಪಟ್ಟಿ ಇದಾಗಿರುವಂತದ್ದು ಆಗಿದೆ. ಇಲ್ಲಿ ದಿನಾಂಕ ಮತ್ತು ವಾರ ಕೊಟ್ಟಿರುವಂತದ್ದು, ವಿಷಯ ಯಾವ ವಿಷಯದ ಪತ್ರಿಕೆ ಇರುವುದು ಮತ್ತು ವಿಷಯ ಸಂಕೇತ, ವಿಷಯ ಸಮಯ ಯಾವ ಒಂದು ಟೈಮ್ಗೆ ಈ ಪರೀಕ್ಷೆಗಳು ನಡೆಯುವಂಥದ್ದು, ಒಟ್ಟು ಅವಧಿ ಎಷ್ಟು, ಗರಿಷ್ಠ ಅಂಕಗಳು ಎಷ್ಟು ಅಂತ ಹೇಳಿ ಕೊಟ್ಟಿರುವಂತದ್ದಾಗಿದೆ. ಪರೀಕ್ಷೆ ಪ್ರಾರಂಭವಾಗುವಂಥದ್ದು ದಿನಾಂಕ 7/6/2024 ಶುಕ್ರವಾರದಿಂದ ಎಕ್ಸಾಮ್ ಪ್ರಾರಂಭವಾಗುವುದು. ಫಸ್ಟ್ ಪತ್ರಿಕೆ ಇರುವಂತದ್ದು ಯಾವುದು? ಪ್ರಥಮ ಭಾಷೆ ಇರುವಂತದ್ದು. ಪ್ರಥಮ ಭಾಷೆ ಕನ್ನಡ, ತೆಲುಗು, ಹಿಂದಿ, ಮರಾಠಿ, ಉರ್ದು, ಇಂಗ್ಲಿಷ್, ಸಂಸ್ಕೃತ ಯಾವುದಾದ್ರೂ ಪತ್ರಿಕೆಗಳಿರ್ಬೋದು. ಪ್ರಥಮ ಭಾಷೆ ಪತ್ರಿಕೆ ಇರುವಂತದ್ದು 7ನೇ ತಾರೀಕು ಇರುವಂತದ್ದು. ಇಲ್ಲಿ ವಿಶೇಷ ಸಂಕೇತಗಳು ಕೊಟ್ಟಿರುವಂತದ್ದಾಗಿದೆ. ಪ್ರಥಮ ಭಾಷೆ ಕನ್ನಡ ವಿಷಯ ಸಂಕೇತ 01K ಆಗಿರುವಂತದ್ದಾಗಿರ್ತದೆ. ಸಮಯ ಬೆಳಿಗ್ಗೆ 10:15ರಿಂದ ಮಧ್ಯಾಹ್ನ 1:30ರವರೆಗೆ ಎಕ್ಸಾಮ್ ನಡೆಯುವಂತದ್ದಾಗಿದೆ. 3 ಗಂಟೆ ಪ್ಲಸ್ 15 ನಿಮಿಷಗಳು ಸಮಯಾವಕಾಶ. ಅಂಕಗಳಿರುವಂತದ್ದು 100 ಅಂಕಕ್ಕೆ ಪ್ರಥಮ ಭಾಷೆ ಪತ್ರಿಕೆ ಇರುವಂತದ್ದಾಗಿದೆ. ಇನ್ನು ಇದು ಆದ ನಂತರ 8/6/2024ರಂದು ಇರುವಂತಹ ಪತ್ರಿಕೆ ಯಾವುದು ಅಂದಾಗ ತೃತೀಯ ಭಾಷೆ. ತೃತೀಯ ಭಾಷೆ ಹಿಂದಿ ಆಗಿರ್ಲಿ ಅಥವಾ ಇನ್ಯಾವುದೇ ಭಾಷೆ ಆಗಿರ್ಲಿ, ಆ ತೃತೀಯ ಭಾಷೆ ಪತ್ರಿಕೆ ಇರುವಂತದ್ದಾಗಿದೆ. ಬೆಳಗ್ಗೆ 10:15ರಿಂದ 1:15ರವರೆಗೆ ಎಕ್ಸಾಮ್ ಇರುವಂತದ್ದು. 2 ಗಂಟೆ 45 ನಿಮಿಷ 15 ನಿಮಿಷಗಳು ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳುವುದಕ್ಕೆ ಇರುವಂತಹ ಸಮಯಾವಕಾಶ ಆಗಿರುತ್ತದೆ. ಜೊತೆಗೆ ಇಲ್ಲಿ NSQF ಪರೀಕ್ಷಾ ವಿಷಯಗಳು ಸಹ ಇದೇ ದಿನಾಂಕಕ್ಕೆ ಇರುವಂತದ್ದಾಗಿದೆ. ಯಾವ ಒಂದು ಸಬ್ಜೆಕ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ ಆ ವಿಷಯದ ಪರೀಕ್ಷೆ ಇರುವಂತದ್ದು. ಇನ್ನು 9/6/2024 ಭಾನುವಾರ ರಜಾ ದಿನ ಆಗಿರುವಂತದ್ದು. ಇದಾದ ನಂತರ 10/6/2024ರಂದು ಕೋರ್ ಸಬ್ಜೆಕ್ಟ್ ಆಗಿರುವಂತಹ ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆಯ ಪರೀಕ್ಷೆ ಇರುವಂತದ್ದಾಗಿದೆ. 81K ಅಥವಾ E ಆಗಿರ್ಬೋದಾಗಿರುವಂಥದ್ದು. ಇಲ್ಲಿ ಬೆಳಿಗ್ಗೆ 10:15ರಿಂದ ಮಧ್ಯಾಹ್ನ 1:30ರವರೆಗೆ ಪರೀಕ್ಷೆ ಇರುವಂಥದ್ದು. 3 ಗಂಟೆ 15 ನಿಮಿಷಗಳು ಪ್ರಶ್ನೆ ಪತ್ರಿಕೆ ಓದಿಕೊಳ್ಳುವುದಕ್ಕೆ ಇರುವಂಥದ್ದು. ಒಟ್ಟು 80 ಅಂಕಗಳ ಪರೀಕ್ಷೆ ಇರುವಂತದ್ದಾಗಿದೆ. ಇನ್ನು ಇದಾದ ನಂತರ 11/6/2024ರಂದು ಮಂಗಳವಾರದ ದಿನ ಕೋರ್ ಸಬ್ಜೆಕ್ಟ್ ಆಗಿರುವಂತಹ ಈ ಒಂದು ಎಲಿಮೆಂಟ್ ಆಫ್ ಎಲೆಕ್ಟ್ರಿಕಲ್ಸ್ ಇಂಜಿನಿಯರಿಂಗ್ ಅಥವಾ ಎಲಿಮೆಂಟ್ಸ್ ಇವುಗಳಿಗೆ ಸಂಬಂಧಿಸಿದಂತೆ ಪರೀಕ್ಷೆ ಇರುವಂತದ್ದು ಆಗಿರುವಂತದ್ದಾಗಿದೆ. ಇನ್ನು ಇದಾದ ನಂತರ ಮುಂದೆ ಬರುವಂಥದ್ದು ಕೋರ್ಸ್ ಸಬ್ಜೆಕ್ಟ್ 12ನೇ ತಾರೀಕು ಇರುವಂಥದ್ದು ವಿಜ್ಞಾನ ಕೋರ್ಸ್ ಸಬ್ಜೆಕ್ಟ್ ಇರುವಂಥದ್ದಾಗಿದೆ. 12/6/2024 ಬುಧವಾರದ ದಿನ ಇರುವಂಥದ್ದಾಗಿದೆ. ಇಲ್ಲಿ ವಿಜ್ಞಾನ ಅಥವಾ ಈ ಒಂದು ಸಬ್ಜೆಕ್ಟ್ಗಳಿರ್ಬಹುದಾಗಿರುವಂಥದ್ದು. ವಿಷಯ ಸಂಕೇತ ಇಲ್ಲಿ 83 ಇರುವಂಥದ್ದಾಗಿ ಬೆಳಗ್ಗೆ 10:15ರಿಂದ ಮಧ್ಯಾಹ್ನ 1:30ರವರೆಗೆ 3 ಗಂಟೆ 15 ನಿಮಿಷ 80 ಅಂಕಗಳಿಗೆ ಪರೀಕ್ಷೆ ಇರುವಂಥದ್ದು. ಇದಾದ ನಂತರ 13/6/2024ರಂದು ಗುರುವಾರದ ದಿನ ದ್ವಿತೀಯ ಭಾಷೆ ಇಂಗ್ಲಿಷ್ ಅಥವಾ ಕನ್ನಡದಲ್ಲಿ ಕನ್ನಡ ಇರಬಹುದಾಗಿರುವಂಥದ್ದು. 10:15ರಿಂದ 1:15ರವರೆಗೆ ಪರೀಕ್ಷೆ ಇರುವಂಥದ್ದು. 2 ಗಂಟೆ 45 ನಿಮಿಷ 15 ನಿಮಿಷಗಳು ಪ್ರಶ್ನೆ ಪತ್ರಿಕೆ ಓದಿಕೊಳ್ಳೋದಕ್ಕೆ 80 ಅಂಕಗಳಿಗೆ ಪರೀಕ್ಷೆ ಇರುವಂಥದ್ದು. ಇನ್ನು 14/6/2024ರಂದು ಶುಕ್ರವಾರ ದಿನ ಕೋರ್ಸ್ ಸಬ್ಜೆಕ್ಟ್ ಆಗಿರುವಂತಹ ಸಮಾಜ ವಿಜ್ಞಾನ ಇರುವಂಥದ್ದು. ಬೆಳಿಗ್ಗೆ 10:15ರಿಂದ 1:30ರವರೆಗೆ 3 ಗಂಟೆ ಪ್ಲಸ್ 15 ನಿಮಿಷ ಒಟ್ಟು 80 ಅಂಕಗಳಿಗೆ ಪರೀಕ್ಷೆ ಇರುವಂಥದ್ದು ಆಗಿದೆ. ಹೀಗೆ ಎಕ್ಸಾಮ್ ಇರುವಂಥದ್ದು. 7ನೇ ತಾರೀಕು ಇರುವಂಥದ್ದು ಪ್ರಥಮ ಭಾಷೆ ಪರೀಕ್ಷೆ ಇರುವಂಥದ್ದು. 8ನೇ ತಾರೀಕು ತೃತೀಯ ಭಾಷೆ ಇರುವಂಥದ್ದು. ಇನ್ನು 10ನೇ ತಾರೀಕು ಕೋರ್ಸ್ ಸಬ್ಜೆಕ್ಟ್ ಆಗಿರುವಂತಹ ಗಣಿತ ವಿಷಯದ ಪರೀಕ್ಷೆ ಇರುವಂತದ್ದಾಗಿದೆ. ಅದು ಆದ ನಂತರ 12ನೇ ತಾರೀಕು ವಿಜ್ಞಾನ ವಿಷಯ ಕೋರ್ಸ್ ಸಬ್ಜೆಕ್ಟು, 13ನೇ ತಾರೀಕು ದ್ವಿತೀಯ ಭಾಷೆ ಇರುವಂಥದ್ದು, 14ನೇ ತಾರೀಕು ಕೋರ್ಸ್ ಸಬ್ಜೆಕ್ಟ್ ಆಗಿರುವಂತಹ ಸಮಾಜ ವಿಜ್ಞಾನದ ಪರೀಕ್ಷೆ ಇರುವಂಥದ್ದು. ಹೀಗೆ 7ನೇ ತಾರೀಕಿಂದ 14ನೇ ತಾರೀಕುವರೆಗೂ ಸಹ ಈ ಒಂದು ಜೂನ್ ತಿಂಗಳಲ್ಲಿ ಪರೀಕ್ಷೆ 2 ಎಕ್ಸಾಮ್ ಇರುವಂತದ್ದಾಗಿದೆ. ಈ ಒಂದು ಪರೀಕ್ಷಾ ಸಿದ್ಧತೆಗಾಗಿ ನಾವು ಸಾಕಷ್ಟು ವಿಡಿಯೋಗಳನ್ನು ಸಿದ್ಧಪಡಿಸಿರುವಂಥದ್ದು. ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ವೀಕ್ಷಣೆ ಮಾಡಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದು. ಮತ್ತು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರದ ವಿಡಿಯೋಗಳನ್ನು ಸಹ ಸಿದ್ಧಪಡಿಸುವಂಥದ್ದು, ಅವುಗಳನ್ನು ವೀಕ್ಷಿಸಿ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಉತ್ತಮ ರೀತಿಯಲ್ಲಿ ಪರೀಕ್ಷೆ ಬರೆದು ಹೆಚ್ಚು ಹೆಚ್ಚು ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳಿ. ನಿಮಗೆ ಶುಭವಾಗಲಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.